ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಇದು ಗೌರಿ ಹಬ್ಬದ ದಿನದ ಅಂದರೆ ಶುಕ್ರವಾರದ ಲಾಗ್ ಆಗಿದೆ. ನಾನು ಇದನ್ನು ಅಪ್ಲೋಡ್ ಮಾಡೋಕ್ಕೆ ಯಾಕೆ ಸಮಯ ತಗೊಳ್ತು ಅಂದರೆ, ಸ್ವಲ್ಪ ನನ್ನ ಮಗಳಿಗೆ ತುಂಬ ಚಳಿ ಜ್ವರ ಬಂದಿತ್ತು. ಒಂದು ವಾರದ ತನಕ ಅವಳಿಗೆ ಜ್ವರ ಹೋಗಲೇ ಇಲ್ಲ, ಇನ್ಫೆಕ್ಷನ್ ಆದಂಗೆ ಆಗ್ಬಿಟ್ಟಿತ್ತು. ಅವಳಿಗೆ ಹುಷಾರಿಲ್ಲದಕ್ಕೆ ನನಗೆ ಮನೆಯಲ್ಲಿ ಏನೂ ಕೆಲಸ ಮಾಡಲಿಕ್ಕೂ ಒಂಥರ ಹಿಂಸೆ ಆಗ್ತಾಯಿತ್ತು. ಯಾಕಂದರೆ ಮಕ್ಕಳಿಗೆ ಏನಾದರೂ ಹುಷಾರು ತಪ್ಪಿಡ್ತು ಅಂದರೆ ನಾವೇ ಹುಷಾರು ತಪ್ಪಿದ್ವೇನೋ ಅನ್ನೋ ಅಷ್ಟು ಸಂಕಟ ನಮಗಾಗತ್ತಲ್ವ. ಹಾಗಾಗಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸಾಯಿ ಸಂದೇಶ ಮಾತ್ರ ನಾನು ದಿನನಿತ್ಯ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ ಸ್ನೇಹಿತರೆ. ಯಾಕಂದರೆ ಗೌರಿ ಗಣೇಶ ಹಬ್ಬ ಬರುತ್ತೆ ಅಂತೇಳಿ ನಾನೊಂದು ನಾಲ್ಕೈದು ವಿಡಿಯೋನ ಮೊದಲೇ ಮಾಡಿಟ್ಕೊಂಡಿದ್ದೆ ಸಾಯಿ ಸಂದೇಶವನ್ನು. ಹಾಗಾಗಿ ಅದನ್ನು ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ದಿನನಿತ್ಯ. ಅವಳಿಗೆ ಮನೆಯಲ್ಲೇ ನಾನು ಆದಷ್ಟು ಮನೆ ಮದ್ದುಗಳನ್ನು ಕೊಟ್ಟಿದ್ದೆ. ಆದರೂ ಕೂಡ ಅವಳಿಗೆ ಯಾಕೋ ಏನೋ ಇದ್ದಕ್ಕಿದ್ದ ಹಾಗೆ ಚಳಿ ಬರ್ತಾನೆ ಇತ್ತು. ಹಾಗಾಗಿ ಸ್ವಲ್ಪ ಆಸ್ಪತ್ರೆಗೂ ಕರ್ಕೊಂಡೋಗಿ ಒಂದು ದಿನ ಒಂದು ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಡು ಸಂಜೆ ಕರ್ಕೊಂಡು ಬಂದ್ವಿ. ಅದಾದಮೇಲೆ ನನಗೆ ಮತ್ತೆ ಈ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತೇಳಿ ಎಲ್ಲ ತಯಾರಿ ಮಾಡಿಕೊಂಡೆ. ಅಷ್ಟೊತ್ತಿಗಾಗಲೇ ನನ್ನ ತಂಗಿ ಗಂಡಂಗೆ ಹಾವು ಕಚ್ಚಿತು. ಅದ್ರ ಬಗ್ಗೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ.
ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ನಾವು ಯಾವ ಪಾತ್ರೆಯನ್ನು ಇಡ್ತೀವಲ್ವ, ಆ ಪಾತ್ರೆಯ ತಳಕ್ಕೆ ಸ್ವಲ್ಪ ಬೂದಿಯನ್ನು ಹಸಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಆ ಪಾತ್ರೆಗಳನ್ನು ಉಜ್ಜಬೇಕಾದ್ರೆ ನಮಗೆ ಬಹಳ ಹಗುರವಾಗತ್ತೆ, ಮಸಿ ಹಿಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಈ ಥರ ಬಾಣಲಿಗೆ ಬೂದಿಯನ್ನು ಮೊದಲು ಸವರ್ಕೊಳ್ತಾ ಇದ್ದೀನಿ. ನಂತರ ಅದನ್ನು ಒಲೆ ಮೇಲಿಟ್ಟು ಅದಕ್ಕೆ ಎಣ್ಣೆಯನ್ನು ಕಾಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ.
ನಾನಿಲ್ಲಿ ಐದು ಕೆ ಜಿ ರೇಷನ್ ಅಕ್ಕಿಯನ್ನು ತಗೊಂಡು ತೊಳೆದು ಅದನ್ನು ಒಣಗಿಸಿ ನಂತರ ಗಿರಣಿಗೆ ಹೋಗಿ ಹಿಟ್ಟನ್ನು ಹಾಕಿಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ನಾನು ಎರಡು ಕೆ ಜಿ ಹಿಟ್ಟನ್ನು ಚಕ್ಲಿ ಮಾಡಲಿಕ್ಕೆ ಬಳಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಅರ್ಧ ಕೆ ಜಿ ಪುಟಾಣಿಯನ್ನು ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿ ಅದನ್ನು ಇದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ. ಜರಡಿ ಹಿಡಿದು ಬೆರೆಸ್ಕೊಳ್ಳೋದ್ರಿಂದ ಇದರಲ್ಲಿ ಸ್ವಲ್ಪ ಗಟ್ಟಿ ಕಾಳುಗಳಿರ್ತಾವಲ್ವ, ಅದು ಕಣ್ ಪುಡಿ ಆಗೋದೇ ಇಲ್ಲ. ಹಾಗಾಗಿ ಈ ಥರ ಜರಡಿ ಹಿಡ್ಕೊಂಡ್ರೆ ಅದನ್ನು ಜಲ್ಸ್ಕೊಂಡು ತಕ್ಕೊಳ್ಬೋದು ಸ್ನೇಹಿತರೆ.
ಹಬ್ಬದ ಹಿಂದಿನ ದಿನ ಎಷ್ಟೊಂದು ಕೆಲಸ ಇರುತ್ತಲ್ವ, ಹಬ್ಬಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ಬೇಕು. ಏನೋ ಒಂಥರ ಖುಷಿ ಕೊಡುತ್ತೆ. ನಮ್ಮ ಪರಂಪರೆ ಆಗಿರ್ಬೋದು, ನಮ್ಮ ಧರ್ಮ ಆಗಿರ್ಬೋದು, ಹಬ್ಬಗಳ ಆಚರಣೆ ಆಗಿರ್ಬೋದು, ಎಷ್ಟು ವೈಶಿಷ್ಟ್ಯತೆಯನ್ನು ಹೊಂದಿದಾವಲ್ವಾ.
ನಾನಿಲ್ಲಿ ಎರಡು ಸ್ಪೂನ್ ಖಾರದ ಪುಡಿಯನ್ನು ತಗೊಳ್ತಾ ಇದ್ದೀನಿ, ಒಂದು ಸ್ಪೂನ್ ಜೀರಿಗೆಯನ್ನು ತಗೊಳ್ತಾ ಇದ್ದೀನಿ, ಹಾಗೆ ಒಂದು ಸ್ಪೂನ್ ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಖಾರ ಸ್ವಲ್ಪ ಕಡಿಮೆ ಬೇಕು ಅಂದರೆ ಖಾರವನ್ನು ಕಡಿಮೆ ತಗೊಳ್ರಿ. ಹಾಗೆ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಅಜ್ವಾನವನ್ನು ತಗೊಂಡು ಕೈಯಲ್ಲಿ ಚೆನ್ನಾಗಿ ಉಜ್ಜಿ ಅದನ್ನು ಇದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು, ಖಾರದ ಪುಡಿ, ಉಪ್ಪು, ನಾವು ಹಾಕಿರೋ ಎಲ್ಲ ಮಸಾಲೆ ಸಾಮಗ್ರಿಗಳು ಅದಕ್ಕೆ ಚೆನ್ನಾಗಿ ಬೆರೆಯುವಂತೆ ನೋಡ್ಕೊಳ್ಬೇಕು. ಹಾಗೆ ನಾನಿಲ್ಲಿ ಒಂದು ಸ್ಪೂನ್ ಅರಿಶಿಣದ ಪುಡಿಯನ್ನು ತಗೊಳ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಹಿಟ್ಟಿನ ಜೊತೆಗೆ ಎಲ್ಲ ವಸ್ತುಗಳನ್ನು ಚೆನ್ನಾಗಿ ಬೆರೆಸ್ಕೊಳ್ಬೇಕು. ನಂತರ ನಾವೇನು ಎಣ್ಣೆ ಕಾಯಲಿಕ್ಕೆ ಇಟ್ಟಿರ್ತೀವಲ್ಲ, ಅದೇ ಎಣ್ಣೆಯನ್ನು ನಾನಿಲ್ಲಿ ಎರಡು ಸ್ಪೂನಷ್ಟು ಬಿಸಿ ಬಿಸಿ ಎಣ್ಣೆಯನ್ನು ಈ ಹಿಟ್ಟಿನ ಮೇಲೆ ಸುರ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಕಾಯಿಸಿ ಹಾಕೊಳ್ಬೋದು, ಬೆಣ್ಣೆಯನ್ನು ಕಾಯಿಸಿ ಹಾಕ್ಕೊಳ್ಬೋದು ಸ್ನೇಹಿತರೆ. ಏನೇ ಹಾಕ್ಕೊಂಡ್ರು ಅದನ್ನು ಹಿಟ್ಟಿನ ಜೊತೆಗೆ ಚೆನ್ನಾಗಿ ನೀವು ತಿಕ್ಕಿ ತಿಕ್ಕಿ ಬೆರೆಸ್ಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಎಲ್ಲ ಸಾಮಗ್ರಿಗಳು, ಎಣ್ಣೆ ಎಲ್ಲ ಚೆನ್ನಾಗಿ ಮಿಶ್ರಣ ಆಗಬೇಕು. ಆಗ ಮಾತ್ರ ಚಕ್ಲಿ ರುಚಿಯಾಗೂ ಬರ್ತವೆ, ಹಾಗೆ ಮೃದುವಾಗೂ ಬರ್ತವೆ.
ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಶುಕ್ರವಾರದ ದಿನ ಅಂದರೆ ಗೌರಿ ಹಬ್ಬದ ದಿನ ಸಂಜೆ ಐದೂವರೆ ಮೇಲೆ ನಾನು ಚಕ್ಲಿ ಮತ್ತು ಮೋದಕವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಾಡ್ತಾ ಮಾಡ್ತಾನೆ ನಿಮಗೂ ಚಕ್ಲಿ ಮತ್ತು ಮೋದಕವನ್ನು ಮಾಡೋದು ಹೇಗೆ ಅಂತೇಳಿ ಸರಳವಾಗಿ ತೋರಿಸ್ಬಿಡೋಣ ಅಂತೇಳಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಕ್ಕಳಿಗೂ ಕೂಡ ಕಾಲೇಜ್ ರಜಾ ಇತ್ತು ಅಂತ ಹೇಳಿ ಅವರು ಕೂಡ ಮನೆಗೆ ಬಂದಿದ್ದರು. ಅವರು ಕೂಡ ನನಗೆ ತುಂಬ ಸಹಾಯ ಮಾಡಿದರು ಸ್ನೇಹಿತರೆ. ಹಬ್ಬ ಹರಿದಿನಗಳಲ್ಲಿ ಮಕ್ಕಳು ಮನೇಲಿದ್ದರೆ ಏನೋ ಒಂಥರ ಸಂತೋಷ ಸಿಗುತ್ತೆ, ಹಾಗೆ ತೃಪ್ತಿ ಕೂಡ ಆಗುತ್ತೆ. ಮತ್ತು ನಾವೆಲ್ಲ ಏನು ಮಾಡ್ತೀವಿ ಅಂತ ಹೇಳಿ ಅವರು ಜೊತೆಗಿದ್ದು ನೋಡ್ಕೊಳ್ತಾರಲ್ವ, ಅದರಿಂದ ಏನಾಗುತ್ತೆ ಅಂದರೆ ಅವರಿಗೂ ಸಹ ಮುಂದೆ ಮುಂದೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಯಾವ ರೀತಿ ಹಬ್ಬದ ಆಚರಣೆಯನ್ನು ಮಾಡಬೇಕು, ಹಬ್ಬದ ಆಚರಣೆಯನ್ನು ಯಾಕೆ ಮಾಡಬೇಕು, ಅದು ನಮ್ಮ ಧರ್ಮವನ್ನು ಉಳಿಸೋದ್ರ ಜೊತೆಗೆ ನಮಗೆ ಸಕಾರಾತ್ಮಕ ಚಿಂತನೆಗಳನ್ನು ಮಾಡಿಕೊಡ್ಲಿಕ್ಕೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಅನ್ನುವ ಒಂದು ನಂಬಿಕೆ ಬರುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಮಕ್ಕಳನ್ನು ನಾವು
ಹಬ್ಬ, ಪೂಜೆ, ವ್ರತ ನಿಯಮಗಳನ್ನು ಪಾಲಿಸ್ಬೇಕಾದ್ರೆ ಜೊತೆಗೆ ಇಟ್ಕೊಳ್ಬೇಕು. ಅದರ ಆಚಾರ ವಿಚಾರವನ್ನು ಯಾಕೆ ಮಾಡ್ತಾ ಇದ್ದೀವಿ, ಅದರ ಉದ್ದೇಶ ಏನು ಎತ್ತ ಅಂತ ಹೇಳಿ ನಾವು ಅವರಿಗೆ ತಿಳಿಸಿಕೊಡ್ಬೇಕು. ಇದರಿಂದ ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಮ್ಮ ಸಂಪ್ರದಾಯಗಳು, ರೀತಿ, ನಡೆ ನುಡಿಗಳು ಅವರು ಸಹ ಕಲ್ಕೊಳ್ತಾರೆ. ಇದರಿಂದ ಅವ್ರ ಜೀವನ ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತೆ. ಅದ್ರ ಜೊತೆಗೆ ಇವುಗಳನ್ನೆಲ್ಲ ಮಾಡಬೇಕಾದ್ರೆ ನಾವು ಅವ್ರನ್ನ ಜೊತೆಗೆ ಇಟ್ಕೊಳ್ಳೋದ್ರಿಂದ ಅವರಿಗೆ ಐಡಿಯಾ ಬರುತ್ತೆ ಒಂದು, ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು, ಎಲ್ಲದರ ಬಗ್ಗೆ ಅವರಿಗೆ ಒಂದು ವಿವರಣೆ ಸಿಗ್ತಾ ಹೋಗುತ್ತೆ.
ಹಾಗಾಗಿ ಹಬ್ಬದ ದಿನ ಮಕ್ಕಳನ್ನು ನಮ್ಮ ಜೊತೆಗೆ ಇಟ್ಕೊಂಡು ಆದಷ್ಟು ಹಬ್ಬ ಮಾಡೋದ್ರಿಂದ ಅವರಿಗೆ ನಮ್ಮ ಸಂಸ್ಕಾರಗಳು, ರೀತಿ ನೀತಿಗಳು ಅರ್ಥ ಆಗ್ತಾ ಹೋಗ್ತವೆ ಸ್ನೇಹಿತರೆ. ಅದನ್ನು ನಾವು ಮುಂದಿನ ಪೀಳಿಗೆಗೂ ಕೊಟ್ಟು ಹೋದ ಸಂತೋಷನೂ ನಮಗೆ ಸಿಗತ್ತೆ ಅಲ್ವಾ. ಹಾಗೆ ನನ್ನ ಮಕ್ಕಳು ಕೂಡ ನನಗೆ ಸಹಾಯ ಮಾಡೋಕ್ಕೆ ಬಂದರು, ಅಮ್ಮ ನಾವು ಚಕ್ಲಿ ಮಾಡ್ತೀವಿ ಅಂತ ಹೇಳಿ. ನಾವು ವರ್ಷ ವರ್ಷ ಇದೇ ರೀತಿ ತುಂಬ ಚಕ್ಲಿಯನ್ನು ಮಾಡ್ತೀವಿ ಸ್ನೇಹಿತರೆ. ಈ ವರ್ಷನೇ ನಾನು ಸ್ವಲ್ಪ ಕಡಿಮೆ ಚಕ್ಲಿಯನ್ನು ಮಾಡ್ತಿದ್ದೀನಿ. ವರ್ಷ ವರ್ಷ ಇದಕ್ಕಿಂತ ಜಾಸ್ತಿ ಚಕ್ಲಿಯನ್ನು ಮಾಡ್ತೀನಿ. ಯಾಕಂದರೆ ಗಣಪತಿ ಹಬ್ಬಕ್ಕೆ ತಂಗಿಯರು ಎಲ್ಲ ಬರ್ತಾರಲ್ಲ, ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಚಕ್ಲಿಯನ್ನು ಮೋದಕವನ್ನು ಕೊಟ್ಕೊಳಿಸ್ಬೇಕಲ್ಲ ಅವ್ರ ಜೊತೆಗೆ. ಹಾಗಾಗಿ ನಾನು ಜಾಸ್ತಿ ಚಕ್ಲಿಯನ್ನು ಯಾವಾಗಲೂ ಮಾಡ್ತೀನಿ. ಹಾಗಾಗಿ ಮಕ್ಕಳ ಸಹಾಯ ಅಂತೂ ನನಗೆ ಬೇಕೇ ಬೇಕು. ಯಾವಾಗಲೂ ನನಗೆ ನನ್ನ ಮಕ್ಕಳು ಸಹಾಯ ಮಾಡ್ತಾರೆ. ಇವರು ಸಣ್ಣವರಿದ್ದಾಗ ನಮ್ಮ ಮನೆಯವರು ನನಗೆ ಸಹಾಯ ಮಾಡ್ತಿದ್ರು ಸ್ನೇಹಿತರೆ. ಈಗ ಮಕ್ಕಳು ಸ್ವಲ್ಪ ದೊಡ್ಡವರಾದ್ಮೇಲೆ ಅವ್ರು ನನ್ನ ಜೊತೆಗೆ ನಿಂತು ನಾವು ಸಹಾಯ ಮಾಡ್ತೀವಿ ಅಮ್ಮ ಅಂತೇಳಿ ಅವ್ರು ನನ್ನ ಜೊತೆಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಹೀಗೆ ನನ್ನ ಮಗಳು ನೋಡ್ರಿ ಈ ಥರ ಚಕ್ಲಿಯನ್ನು ಎಲ್ಲ ಒತ್ತಿ ಒತ್ತಿ ನೀಟಾಗಿ ಒಂದು ಕಡೆ ಜೋಡಿಸಿ ಇಟ್ಕೊಳ್ತಾ ಇದ್ಲು. ನಾನು ಕೂಡ ಬೇರೆ ಬೇರೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೆ. ಚಿಕ್ಕಮ್ಮ ಬೇರೆ ಬರ್ತೀನಿ ಅಂತ ಹೇಳಿದರೆ. ನಮ್ಮೂರಲ್ಲಿ ನಾಳೆ ಸಂತೆ ಇತ್ತು, ಹಬ್ಬ ಇರೋದ್ರಿಂದ ಇವತ್ತೇ ಸಂತೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸಂತೆಗೂ ಬೇರೆ ಹೋಗಿ ತರಕಾರಿ ಎಲ್ಲ ತಗೊಬರ್ಬೇಕಾಗಿತ್ತು. ನಮ್ಮ ಮನೆಯವ್ರು ನಾನು ಸಂತೆಗೆ ಹೋಗ್ತೀನಿ, ನೀನೆಲ್ಲ ಮಕ್ಕಳ ಜೊತೆಗೆ ಸೇರಿಕೊಂಡು ಚಕ್ಲಿಯನ್ನು ಮಾಡ್ಕೊ ಅಂತ ಹೇಳಿದ್ರು. ಚಿಕ್ಕಮ್ಮ ಬರೋದು ಸ್ವಲ್ಪ ತಡ ಆಗುತ್ತೆ, ಅದಕ್ಕೆ ನಾವು ಅಷ್ಟೊತ್ತಿಗೆ ನಾವು ಬೇಗ ಬೇಗ ಚಕ್ಲಿ ಮಾಡ್ಕೊಂಡ್ಬಿಡೋಣ, ಚಿಕ್ಕಮ್ಮ ಬಂದರೆ ಮೋದಕ ಮಾಡೋಕ್ಕಾಗತ್ತೆ ಅಂತೇಳಿ ನಾವೆಲ್ಲರೂ ಸೇರಿ ಚಕ್ಲಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ.
ಇವತ್ತು ತುಂಬ ಅಂದರೆ ತುಂಬ ಕೆಲಸ ಇತ್ತು. ಬಿಲ್ವ ಪತ್ರೆ, ಶಮಿ ಪತ್ರೆ, ಗರಿಕೆ, ಬಾಳೆ ಕಂಬ ಎಲ್ಲ ತರಬೇಕಾಗಿತ್ತಲ್ಲ, ಅದನ್ನೆಲ್ಲ ತರಲಿಕ್ಕೆ ತೋಟಕ್ಕೂ ಸಹ ಹೋಗಿ ಬಂದ್ವಿ ಮಧ್ಯೆ ಒಂದು ಸ್ವಲ್ಪ.
ನಾ ಬರೋ ಅಷ್ಟೊತ್ತಿಗೆ ಮಕ್ಕಳು ಸ್ವಲ್ಪ ದೇವರ ದೀಪದ ಬತ್ತಿ ಮತ್ತು ಹೂ ಬತ್ತಿಯನ್ನು ಮಾಡಿಟ್ಟಿದ್ರು ಸ್ನೇಹಿತರೆ. ಅವರಿಗೆ ಹೂ ಬತ್ತಿ ಮತ್ತು ಬತ್ತಿಯನ್ನು ಮಾಡೋದನ್ನ ನಾನು ಹೇಳ್ಕೊಟ್ಟಿದ್ದೀನಿ, ಹಾಗಾಗಿ ಸಹಾಯ ಆಗತ್ತೆ ಅಂತೇಳಿ ಅವ್ರು ಸ್ವಲ್ಪ ಮಾಡಿಟ್ಟಿದ್ರು. ನಾನು ತಿಂಗಳಿಗೆ ಎಷ್ಟು ದೇವರ ದೀಪಕ್ಕೆ ಬತ್ತಿ ಬೇಕು, ಹೂ ಬತ್ತಿ ಬೇಕೋ ಅದನ್ನು ಮಾಡಿ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಳ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ಪದೇ ಪದೇ ನನಗೆ ಮಾಡಲಿಕ್ಕೆ ಸಮಯ ಸಿಗಲ್ಲ. ಹಾಗಾಗಿ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಆದಮೇಲೆ ಒಂದೊಂದ್ಸರಿ ನಾನು ತುಂಬ ಫ್ರೀ ಇದ್ದಾಗ ನಾನು ಬತ್ತಿ ಹೂ ಬತ್ತಿ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಇವಾಗ ನನ್ನ ಮಕ್ಕಳು ಮನೆಗೆ ಬಂದಿದ್ರಲ್ಲ, ಹಾಗಾಗಿ ಅವರೇ ಮಾಡಿಕೊಟ್ರು ಸ್ನೇಹಿತರೆ. ಈ ರೀತಿ ಎಲ್ಲ ಒಂದೊಂದೇ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಒಂದು ತಿಂಗಳಿಂದ ಗಣೇಶ ನಮ್ಮ ಮನೆಯಲ್ಲಿ ಇರುತ್ತಲ್ಲ, ಏನೋ ಒಂಥರ ಸಂಭ್ರಮ ನಮಗೆ, ಮತ್ತೇನೋ ಒಂಥರ ಬೇಜಾರು. ಒಂದು ತಿಂಗಳು ನಮ್ಮ ಜೊತೆಗಿದ್ರು ಅಂದ್ರೆ ಶ್ರಾವಣ ಮಾಸದ ಬಹುಳ ಚತುರ್ಥಿಯಂದು ನಾವು ಮಣ್ಣಿನ ಗಣಪತಿಯನ್ನ ತಂದು ಒಂದು ತಿಂಗಳ ಕಾಲ ಅಂದ್ರೆ ಭಾದ್ರಪದ ಮಾಸದ ಚತುರ್ಥಿಯವರೆಗೂ ನಾವು ಪೂಜೆ ಮಾಡ್ತೀವಿ ಸ್ನೇಹಿತರೆ. ಇದೇ ಪದ್ಧತಿ, ಇದೇ ವ್ರತದ ನಿಯಮವನ್ನು ನಾನು ಪಾಲನೆ ಮಾಡ್ತಾ ಇದ್ದೀನಿ. ಹಾಗಾಗಿ ನಾಳೆ ಗಣೇಶ ಚತುರ್ಥಿ ಇತ್ತಲ್ಲ, ನಾಳೆ ವಿಸರ್ಜನೆ ಮಾಡಬೇಕಲ್ಲ ಅನ್ನೋ ಬೇಜಾರಿತ್ತು. ಯಾಕಂದ್ರೆ ಒಂದು ತಿಂಗಳ ಕಾಲ ಮೂರು ಗಂಟೆಗೆದ್ದು ವ್ರತದ ಪರಿಪಾಲನೆ ಮಾಡಿರ್ತೀನಲ್ಲ, ಒಂದೇ ಸರಿ ಏನನ್ನೋ ಕಳ್ಕೊಂಡ ಅನುಭವ ಆಗತ್ತಲ್ಲ, ಹಾಗಾಗಿ ಬೇಜಾರಾಗಿತ್ತು ನನಗೆ. ಅದನ್ನೇ ನಾವೆಲ್ಲ ಮಾತಾಡ್ಕೊಳ್ತಾ ಮಾಡ್ಕೊಳ್ತಾ ಚಕ್ಲಿಯನ್ನ ಮಾಡ್ತಾ ಇದೀವಿ ಸ್ನೇಹಿತರೆ. ಈ ರೀತಿಯಾಗಿ ಚಕ್ಲಿಯನ್ನ ಮಾಡ್ಕೊಳ್ತಾ ಇದ್ದೀನಿ ನೋಡ್ರಿ. ಕರ್ದು ಕರ್ದು ಒಂದು ಬಾಳೆ ಎಲೆ ಮೇಲೆ ನಾನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಖಾರದ ಪುಡಿ ಬೆರೆಸಿದ್ನಲ್ಲ, ಅದ್ರ ಸ್ವಲ್ಪ ಬಣ್ಣ ಎಣ್ಣೆಯಲ್ಲಿ ಬಿಟ್ಕೊಂಡಿದ್ದೆ ಸ್ನೇಹಿತರೆ. ಹೊರಗಡೆಯಿಂದ ತರಿಸಿದ್ರೆ ನಮ್ಮ ಮನೆಗೆ ಈಡಾಗೋದಿಲ್ಲ ಸ್ನೇಹಿತರೆ. ಅಂದ್ರೆ ಹಬ್ಬಕ್ಕೆ ನಾವೇ ನಮ್ಮ ಕೈಯಾರೆ ಏನಾದರೂ ಒಂದು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿದರೆ ಅದು ಕೊಡುವ ತೃಪ್ತಿಯೇ ಬೇರೆ ಇರುತ್ತೆ, ಸಂತೋಷವೇ ಬೇರೆ ಇರುತ್ತೆ. ಅಂಗಡಿಯಲ್ಲಿ ವಸ್ತುಗಳು ಸಿಗಲ್ಲ ಅಂತಲ್ಲ, ಆದರೆ ಅಂಗಡಿಯಲ್ಲಿ ತಂದು ಭಗವಂತನಿಗೆ ನೈವೇದ್ಯ ಮಾಡೋದಕ್ಕಿಂತ ನಾವೇ ಶ್ರಮಪಟ್ಟು ಪ್ರೀತಿಯಿಂದ ಭಗವಂತನಿಗೆ ಏನಾದರೂ ಒಂದು ನೈವೇದ್ಯ ಮಾಡಿ ಸಮರ್ಪಣೆ ಮಾಡಿದರೆ ಅದು ಕೊಡುವ ಸಂತೋಷವೇ ಅದ್ಭುತ ಸ್ನೇಹಿತರೆ. ಹಾಗೆ ಚಕ್ಲಿ ಮಾಡೋದಕ್ಕಿಂತ ಮೊದಲು ಒಲೆಯನ್ನೆಲ್ಲ ಸಾರಿಸಿ ನನ್ನ ಮಗಳು ಒಲೆ ಮೇಲೆ ಕೂಡ ಒಂದು ಗಣೇಶನ ಚಿತ್ರವನ್ನ ಬರೆದಿದ್ಲು. ಹಾಗಾಗಿ ಮೊದಲನೇ ಚಕ್ಲಿಯನ್ನ ಗಣೇಶನಿಗೆ ನೈವೇದ್ಯ ಮಾಡಿ ಮತ್ತೆ ಅಗ್ನಿಗೂ ಕೂಡ ಒಂದು ಚಕ್ಲಿಯನ್ನ ಸಮರ್ಪಣೆ ಮಾಡಿ ನಾವು ಮುಂದಿನ ಕೆಲಸವನ್ನ ಮಾಡೋದು ಸ್ನೇಹಿತರೆ. ಹಾಗಾಗಿ ಇದೇ ತರ ಪದ್ಧತಿನ ನಾವು ಯಾವಾಗಲೂ ಅನುಸರಿಸಬೇಕು. ಅಂದ್ರೆ ನಾವು ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೀವಿ ಅಂದಾಗ ಏನಾದರೂ ಹಬ್ಬ ಹರಿದಿನಗಳಿಗೆ ನಾವು ನೈವೇದ್ಯವನ್ನ ತಯಾರಿ ಮಾಡ್ತಾ ಇದ್ದೀವಿ ಅಂದ್ರೆ ಮೊದಲು ಅದರಲ್ಲಿ ಸ್ವಲ್ಪ ಭಾಗವನ್ನ ನಾವು ಒಲೆಗೆ ಅಂದ್ರೆ ಅಗ್ನಿದೇವನಿಗೆ ಸಮರ್ಪಣೆ ಮಾಡಬೇಕು ಸ್ನೇಹಿತರೆ. ಆಗ ನಾವು ಮಾಡುವ ಕೆಲಸ ಯಾವುದೇ ರೀತಿ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ನೆರವೇರುತ್ತೆ. ಹಾಗೆ ಅಗ್ನಿದೇವನ ಕೃಪಾಶೀರ್ವಾದವು ನಮಗೆ ಸಿಗುತ್ತೆ. ಯಾವುದೇ ರೀತಿ ಅಗ್ನಿ ಅವಘಡಗಳು ಸಂಭವಿಸೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೇ ಅಡುಗೆ ಮಾಡಬೇಕಾದ್ರೂ, ನಾವು ದಿನನಿತ್ಯ ಅಡುಗೆ ಮಾಡಬೇಕಾದ್ರೂ ಸಹ ಒಲೆಗೆ ನಾವು ಬೆಳಗ್ಗೆ ಏನ್ ತಿಂಡಿ ಮಾಡ್ತೀವಲ್ವಾ ಅದನ್ನ ಸ್ವಲ್ಪ ಭಾಗದಲ್ಲಿ ಒಲೆ ಮೇಲೆ ಇಡುವ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಆಗೆಲ್ಲ ಕಟ್ಟಿಗೆ ಒಲೆಯನ್ನ ಬಳಸ್ತಾ ಇದ್ರ, ಹಾಗಾಗಿ ಬೆಳಗ್ಗೆ ಏನೇ ಸ್ವಲ್ಪ ತಿಂಡಿಯನ್ನ ಮಾಡಿದ್ರೆ ರೊಟ್ಟಿ, ಪೂರಿ, ಚಪಾತಿ, ದೋಸೆ, ಇಡ್ಲಿ, ಪಡ್ಡು ಇಂಥವು ಏನೇ ಮಾಡಿದ್ರು ಅದರಲ್ಲಿ ಸ್ವಲ್ಪ ಪ್ರಮಾಣವನ್ನ ಮುರಿದು ಒಲೆ ಒಳಗೆ ಹಾಕ್ಬಿಡ್ತಿದ್ರು ಸ್ನೇಹಿತರೆ. ನಮ್ಮಮ್ಮ ಅಂತೂ ಅದೇ ತರ ಮಾಡ್ತಾ ಇದ್ರು ಯಾವಾಗ್ಲೂ ಸಹ. ನನಗೂ ಕೂಡ ಅದೇ ಅಭ್ಯಾಸ ಇದೆ. ಹೇಗಿದ್ರು ಗ್ಯಾಸ್ ಸ್ಟವ್ನ ರಾತ್ರಿನೇ ಒರೆಸಿ ಎತ್ತಿಟ್ಬಿಡ್ತೀನಲ್ವಾ, ಹಾಗಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ನಾನು ಅಡುಗೆ ಮನೆಗೆ ಹೋಗಿ ತಿಂಡಿ ಮಾಡೋದಾ. ಹಾಗಾಗಿ ತಿಂಡಿ ಮಾಡಿದ ತಕ್ಷಣ ಒಂದ್ ಸ್ವಲ್ಪ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ನಂತರನೇ ನಾನು ದೇವರಿಗೆ ನೈವೇದ್ಯ ಮಾಡೋದು ಸ್ನೇಹಿತರೆ.
ಇದೇ ರೀತಿ ಪದ್ಧತಿಯನ್ನ ನಾನು ಯಾವಾಗಲೂ ಕೂಡ ಅನುಸರಿಸ್ಕೊಂಡು ಬಂದಿದ್ದೀನಿ. ಇವೆಲ್ಲ ಪದ್ಧತಿಗಳು ನಮ್ಮನ್ನ ಸಕಾರಾತ್ಮಕವಾಗಿ ಇಡೋದ್ರ ಜೊತೆಗೆ ಏನೋ ಒಂದು ರೀತಿಯ ಬಾಂಧವ್ಯವನ್ನ ಆ ಭಗವಂತನಿಗೂ ನಮಗೂ ಬೆಸೆಯಲಿಕ್ಕೆ ಸಾಧ್ಯ ಮಾಡಿಕೊಡ್ತವೆ ಸ್ನೇಹಿತರೆ. ಯಾವಾಗಲೂ ನಮ್ಮ ಸುತ್ತ ಒಂದು ಸಕಾರಾತ್ಮಕ ಶಕ್ತಿ ಇದೆ. ಆ ಭಗವಂತ ನಾವ್ ಏನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನೋಡ್ತಾ ಇದ್ದಾನೆ, ನಮ್ಮ ಮೇಲೆ ಅವನ ಗಮನ ಪೂರ್ತಿಯಾಗಿದೆ ಅನ್ನುವ ತಿಳುವಳಿಕೆ ನಾವ್ ಇಟ್ಕೊಂಡಾಗ ನಮ್ಮಿಂದ ಯಾವುದೇ ರೀತಿ ತಪ್ಪು ಕೆಲಸಗಳು ಆಗೋದಿಲ್ಲ ಸ್ನೇಹಿತರೆ.
ನಾವು ಮಾಡುವ ಪ್ರತಿ ಕೆಲಸದಲ್ಲೂ ಶ್ರಮ ಇದ್ದೇ ಇರುತ್ತೆ. ಆ ಶ್ರಮವೇ ನಮಗೆ ಒಂದು ಅದ್ಭುತವಾದ ಫಲ ತಂದ್ಕೊಡುತ್ತೆ ಅನ್ನೋದು ಎಷ್ಟು ಅರ್ಥಗರ್ಭಿತವಾದ ಮಾತಲ್ವಾ?
ಶ್ರಮ, ಪ್ರೀತಿ, ಗೌರವ, ಆದರ ಇಲ್ಲದೆ ಯಾವ ವಸ್ತುವೇ ಸಿಕ್ಕರೂ ಅದು ನಮ್ಮ ಜೊತೆ ಶಾಶ್ವತವಾಗಿ ಉಳಿಯೋದಿಲ್ಲ ಸ್ನೇಹಿತರೆ.
ಹಾಗಾಗಿ ನಮ್ಮ ಹಬ್ಬ ಹರಿದಿನಗಳು, ವ್ರತ ನಿಯಮಗಳು ನಮಗೆ ವಿಭಿನ್ನವಾದ ಅನುಭವಗಳನ್ನ ತಂದ್ಕೊಡ್ತವೆ.
ಹಾಗಾಗಿ ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀವಿ ಅಂದಾಗ ನಮ್ಮ ಮಕ್ಕಳನ್ನ ಆದಷ್ಟು ಜೊತೆಗೆ ಇಟ್ಕೊಳ್ಬೇಕು, ಅವರಿಗೆ ವಿವರಣೆ ಕೊಡಬೇಕು. ಈ ರೀತಿ ಎಲ್ಲ ಚಕ್ಲಿಯನ್ನ ಮಾಡಿ ಮೊದಲು ನಾನು ಒಂದು ದೊಡ್ಡ ಬಾಕ್ಸ್ ಅಲ್ಲಿ ತುಂಬಿ ಎತ್ತಿಟ್ಬಿಟ್ಟಿದ್ದೀನಿ. ನಂತರ ಮತ್ತೆ ಶುರು ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಚಿಕ್ಕಮ್ಮ ಕೂಡ ಬಂದ್ರು, ನಮ್ಮ ಮನೆಯವರು ಕೂಡ ಸಂತೆ ಮಾಡ್ಕೊಂಡು ಬಂದ್ರು. ಚಿಕ್ಕಮ್ಮ ನಾನೆಲ್ಲ ತರಕಾರಿಯನ್ನ ಜೋಡಿಸ್ಕೊಡ್ತೀನಿ ಅಂತೇಳಿ ಚಿಕ್ಕಮ್ಮ ತರಕಾರಿಯನ್ನ ಜೋಡಿಸ್ತಾ ಇದ್ರು ಸ್ನೇಹಿತರೆ.
ಹಬ್ಬ ಹರಿದಿನ, ವ್ರತ ನಿಯಮ, ಪೂಜೆಗಳು ನಮಗೆ ಹಿಂದಿನ ಅಂದ್ರೆ ನಾವು ಚಿಕ್ಕವರಾಗಿದ್ದಾಗಿನ ಅನುಭವ ಸಂತೋಷವನ್ನ ತಂದ್ಕೊಡ್ತಾವಲ್ವ. ಎಲ್ಲರೂ ಒಟ್ಟಾಗಿ ಯಾವ ರೀತಿ ಹಬ್ಬವನ್ನ ಆಚರಣೆ ಮಾಡ್ತಿದ್ವಿ, ಯಾವ ರೀತಿ ಎಲ್ಲರೂ ಒಟ್ಟಾಗಿ ಕುಳಿತು ಊಟ ಮಾಡ್ತಾ ಇದ್ವಿ, ಅಡುಗೆ ಮಾಡ್ತಾ ಇದ್ವಿ, ಆಟ ಆಡ್ತಾ ಇದ್ವಿ, ಪೂಜೆ ಮಾಡ್ತಾ ಇದ್ವಿ, ಎಲ್ಲದರ ಅನುಭವವನ್ನ ತಂದ್ಕೊಡುತ್ತೆ. ಈ ಅನುಭವವನ್ನ ಎಷ್ಟೇ ದುಡ್ಡಿದ್ರೂ ಸಹ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದೇ ಇಲ್ಲ ಸ್ನೇಹಿತರೆ. ಕೆಲವೊಂದ್ಸಾರಿ ನಾವು ಒತ್ತಡದ ಜೀವನದಲ್ಲಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಈ ಅನುಭವಗಳನ್ನ ಕಳ್ಕೊಳ್ತಾ ಇದೀವಿ. ದುಡ್ಡಿನ ಹಿಂದೆ ಎಲ್ಲೋ ಒಂದು ರೀತಿಯಲ್ಲಿ ಓಡ್ತಾ ಇದೀವಿ ಅನ್ಸತ್ತೆ. ಅಂದ್ರೆ ದುಡ್ಡನ್ನ ಸಂಪಾದನೆ ಮಾಡ್ಬಿಟ್ರೆ ಎಲ್ಲ ಸುಲಭವಾಗಿ ನಮ್ಗೆ ಸಿಕ್ಬಿಡುತ್ತೆ, ರೆಡಿಮೇಡ್ ತಂದು ನಾವು ಹಬ್ಬವನ್ನ ಆಚರಣೆ ಮಾಡ್ಬೋದು ಅನ್ನೋರು ಇದ್ದಾರೆ ಸ್ನೇಹಿತರೆ, ಇಲ್ಲ ಅಂತ ಅಲ್ಲ. ಅಂದ್ರೆ ಇಲ್ಲಿ ಎಲ್ಲದೂ ಅವರವರ ಅಭಿಪ್ರಾಯ ಭಾವನೆಗೆ ಬಿಟ್ಟ ವಿಚಾರವಾಗಿದೆ. ಯಾರೆಲ್ಲ ಇಂದು ಕೂಡ ಶ್ರಮಪಟ್ಟು ಭಗವಂತನಿಗೆ ಏನಾದ್ರೂ ಒಂದು ಸೇವೆಯನ್ನ ಮಾಡ್ತಾರೋ, ಸಮರ್ಪಣೆಯ ಭಾವವನ್ನು ಹೊಂದಿ ನೈವೇದ್ಯವನ್ನ ಮನೆಯಲ್ಲೇ ಮಾಡಿ ಭಗವಂತನಿಗೆ ಅರ್ಪಣೆ ಮಾಡ್ತಾರೋ, ಖಂಡಿತ ಅವರ ಮೇಲೆ ಭಗವಂತನ ಕೃಪೆ ಇರುತ್ತೆ. ಹಣ ಇದೆ ನನ್ನ ಹತ್ರ ಅಂತೇಳಿ ಎಲ್ಲವನ್ನ ಹಣದಿಂದ ಕೊಟ್ಟು ತಂದು ನಾವು ಅದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಖಂಡಿತ ಭಗವಂತ ಅದನ್ನ ಸ್ವೀಕಾರ ಮಾಡೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಶ್ರಮವಿಲ್ಲದ ಭಕ್ತಿಯನ್ನ ಭಗವಂತ ಎಂದಿಗೂ ಸ್ವೀಕಾರ ಮಾಡೋದೇ ಇಲ್ಲ ಸ್ನೇಹಿತರೆ. ಹಾಗಂತ ಹಣವನ್ನ ನಾವು ಶ್ರಮಪಟ್ಟು ಗಳಿಸಿದೀವಿ, ಅದೇ ಹಣದಿಂದ ನಾವು ತಿಂಡಿಗಳನ್ನ ತಂದು ನೈವೇದ್ಯ ಮಾಡ್ತೀವಿ ಅಂದ್ರೂ ಕೂಡ ಅದೆಲ್ಲ ಒಂದು ರೀತಿಯಲ್ಲಿ ತಪ್ಪಾಗತ್ತೆ. ಅಂದ್ರೆ ನಾವು ಜೀವನ ನಡೆಸಬೇಕು ಅಂದ್ರೆ ಹಣ ಸಂಪಾದನೆ ನಮಗೆ ಅನಿವಾರ್ಯ, ಇಲ್ಲ ಅಂತಲ್ಲ. ಹಾಗಂತ ಹಣದಿಂದನೇ ನಾವೆಲ್ಲದನ್ನು ಕೊಂಡ್ಕೊಳ್ಳಕ್ ಆಗೋದಿಲ್ಲ. ಹಣದಿಂದ ಭಗವಂತನನ್ನು ಕೊಂಡ್ಕೊಳ್ಳಕ್ ಆಗೋದಿಲ್ಲ, ಸಂಬಂಧಗಳನ್ನು ಸಹ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಹಣ ಇರುವವರಿಗೆ ಮಾತ್ರ ಸಂಬಂಧಗಳಿರ್ತವೆ, ಹಣ ಇಲ್ಲವಾದ ತಕ್ಷಣ ಸಂಬಂಧಗಳು ದೂರವಾಗ್ತವೆ. ಅದೇ ಹಣವಿಲ್ಲದ ರೀತಿಯ, ಅದೇ ಹಣದಿಂದ ಅಲ್ಲದೆ ಪ್ರೀತಿ, ಆದರ, ಗೌರವದಿಂದ ಸಂಪಾದನೆ ಮಾಡಿಕೊಂಡ ಸಂಬಂಧಗಳು ಮಾತ್ರ ಯಾವಾಗ್ಲೂ ನಮ್ಮ ಜೊತೆಗೆ ಶಾಶ್ವತವಾಗಿರ್ತವೆ. ಅದೇ ರೀತಿ ಭಗವಂತನ ಅನುಗ್ರಹ, ಆಶೀರ್ವಾದ ಕೂಡ. ಕಲ್ಮಶ ಭಾವದ ಭಕ್ತಿಯಿಂದ ನಾವು ಭಗವಂತನನ್ನ ಆರಾಧನೆಯನ್ನ ಮಾಡಿದ್ರೆ, ಅವರನ್ನ ನಾವು ಪಡ್ಕೊಂಡ್ರೆ ಅವ್ರು ಯಾವಾಗ್ಲೂ ಶಾಶ್ವತವಾಗಿ ನಮ್ಮ ಜೊತೆಗಿರ್ತವೆ. ಭಗವಂತ ಯಾವಾಗ್ಲೂ ನಮ್ಮ ಜೊತೆಗೆ ಶಾಶ್ವತವಾಗಿ ಇರಬೇಕು ಅಂದ್ರೆ ನಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಲ್ಲೇ ಭಗವಂತ ಸದಾ ನಮ್ಮ ಜೊತೆಗೆ ನೆಲೆಯಾಗಿರ್ತಾರೆ ಸ್ನೇಹಿತರೆ. ಯಾವಾಗ್ಲೂ ಎಂತಹ ಸಂದರ್ಭ ಬಂದರೂ ಕೂಡ ಆ ಭಗವಂತ
ನಮ್ಮ ಜೊತೆ ಬಿಡೋದಿಲ್ಲ, ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಹಾಗೆ ಚಿಕ್ಕಮ್ಮ ಮೋದಕ ಮಾಡಲಿಕ್ಕೆ ಕಾಯನ್ನು ಒಡ್ಕೊಟ್ರು. ನನ್ನ ಮಗಳು ಕಾಯನ್ನು ಎಲ್ಲ ತುರಿದ್ಲು. ಹಾಗೆ ಚಿಕ್ಕಮ್ಮ ಮತ್ತೆ ಹಿಟ್ಟನ್ನು ಕಲಸಿಟ್ರು. ನಂತರ ನಾನು ಜೋನಿ ಬೆಲ್ಲ, ಅಂದರೆ ನಾನು ಹೇಳಿದ್ನಲ್ಲ ನಾನು ವರ್ಷಕ್ಕಾಗುವಷ್ಟು ಜೋನಿ ಬೆಲ್ಲವನ್ನು ಕೊಂಡ್ಕೊಳ್ತೀನಿ ಅಂತ ಹೇಳಿ, ಅದೇ ಡಬ್ಬ ಸ್ನೇಹಿತರೆ ಇದು. ಅದು ಪ್ಲಾಸ್ಟಿಕ್ ಡಬ್ಬದಲ್ಲೇ ಅವರು ಹಾಕ್ಕೊಡ್ತಾರೆ, ಏನು ತೊಂದರೆ ಇಲ್ಲ. ಇದು ಡಬ್ಬ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಡಬ್ಬದಲ್ಲಿ ಹಾಕ್ಕೊಡ್ತಾರೆ. ವರ್ಷ ಅಲ್ಲ, ಹತ್ತು ವರ್ಷ ಇಟ್ಟರು ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಎಷ್ಟು ಹಳೇದಾಗ್ತಾ ಹೋಗುತ್ತೋ ಈ ಬೆಲ್ಲ ಅಷ್ಟೇ ಔಷಧೀಯ ಗುಣಗಳನ್ನ ಹೊಂದುತ್ತೆ ಸ್ನೇಹಿತರೆ. ಹೀಗೆ ಕೂಡ ತುಂಬಾ ಹುಷಾರಿರ್ಲಿಲ್ಲ, ಅವಳು ಕೂಡ ಅಲ್ಲೇ ನಮ್ ಜೊತೆಗೇ ಇದ್ಲು ಸ್ನೇಹಿತರೆ. ಅಂದ್ರೆ ತುಂಬಾ ಮಲಗ್ತಾ ಇದ್ಲು, ಹಾಗಾಗಿ ಮಲಗ್ಬೇಡಮ್ಮ ನಮ್ ಜೊತೆಗೆ ಬಂದಿರು ಅಂತ ಹೇಳಿ ನಾವು ಕೂಡ ಅವಳನ್ನ ಅಲ್ಲೇ ನಮ್ ಜೊತೆಗೆ ಇಟ್ಕೊಂಡಿದ್ವಿ ಸ್ನೇಹಿತರೆ. ಅವಳು ಕೂಡ ಚಿಕ್ಕಮ್ಮನ ತೊಡೆ ಮೇಲೆ ಮಲ್ಕೊಂಡಿದ್ಲು. ಹಾಗೆ ಶ್ರೀ ಸಾಯಿ ಜೊತೆಗೆ ಸ್ವಲ್ಪ ಆಟ ಆಡ್ತಾ ಇದ್ಲು. ಶ್ರೀ ಸಾಯಿಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇತ್ತು, ಅಮ್ಮ ನಮ್ಮ ಮನೇಲಿ ಚಕ್ಲಿ ಮಾಡ್ತೀವಾ, ಮೋದಕ ಮಾಡ್ತೀವಾ, ಹಬ್ಬ ಮಾಡ್ತೀವಾ ಅಂತ ಹೇಳಿ. ಅಂದ್ರೆ ಅವನು ಸಣ್ಣವನಲ್ವಾ, ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಏನಾಗಿತ್ತು ಹಿಂದೆ ಅಂತೇಳಿ ಮರ್ತು ಬಿಡ್ತಾನೆ. ಈಗ ದೊಡ್ಡನಾಗ್ತಾ ಇರೋದ್ರಿಂದ ಅವನಿಗೆ ಏನೋ ಒಂಥರ ಹೊಸ ಅನುಭವ. ಅಮ್ಮ ಮಳೆ ಬಂತ ಈ ವರ್ಷ, ತುಂಬಾ ಮಳೆ ಬಂತಮ್ಮ ಅಂತ ಕೇಳ್ತಾ ಇದ್ದ. ಹಾಗೆ ಮತ್ತೆ ಮೋದಕ ಮಾಡ್ತಾ ಇದೀಯಮ್ಮ ಅಂತ ಕೇಳ್ತಾ ಇದ್ದ. ಕರ್ಜಿಕಾಯಿ ಮಾಡ್ತೀಯಾ, ಚಕ್ಲಿ ಮಾಡ್ತೀಯಾ, ಬಾಳ ಮಾಡಮ್ಮ, ಎಲ್ಲರಿಗೂ ಕೊಡೋಣ ಅಂತ ಹೇಳಿ ಹೇಳ್ತಾ ಇದ್ದ ಸ್ನೇಹಿತರೆ. ಅವನಿಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ. ಈ ತರ ಎಲ್ಲ ಮಾಡ್ಬೇಕಾದ್ರೆ ಮಲಗದೇ ಇಲ್ಲ ರಾತ್ರಿ ಇಡೀ. ನಾನು ಎಷ್ಟೋ ತನಕ ಎಚ್ಚರಿರ್ತೀನಿ ಅಷ್ಟೋ ತನಕನೂ ನನ್ನ ಜೊತೆಗೆ ಎಚ್ಚರಿರ್ತಾನೆ ಸ್ನೇಹಿತರೆ. ಈ ತರ ನಾವು ಒಂದು ಐದಾರು ತೆಂಗಿನಕಾಯನ್ನ ಒಡೆದ್ಕೊಂಡು ಕಾಯನ್ನ ತುರಿದ್ಕೊಂಡು ನಂತರ ಬೆಲ್ಲವನ್ನ ಪಾಕ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಮ್ಮ ಬೆಲ್ಲದಲ್ಲಿ ಕಲ್ಲಿಲ್ಲ, ಹಾಗಾಗಿ ನಾನು ನೇರವಾಗಿ ಬಾಣಲಿಗೆ ಬೆಲ್ಲವನ್ನ ಹಾಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಇದಕ್ಕೆ ನೀರನ್ನ ಬೆರೆಸೋದಿಲ್ಲ, ಯಾಕಂದ್ರೆ ಜೋನಿ ಬೆಲ್ಲ ಮೊದಲೇ ತೆಳುವಾಗಿರುತ್ತೆ, ಅದಕ್ಕೆ ನೀರು ಹಾಕುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಇದೇ ತರ ಹೂರ್ಣವನ್ನ, ಕಾಯಿ ಹೂರ್ಣವನ್ನ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಮೂರು ಸರಿ ಹಬೆಯ ಮೋದಕವನ್ನ ಮಾಡಿ ಗಣಪತಿಗೆ ನೈವೇದ್ಯವನ್ನ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಗಣಪತಿ ಹಬ್ಬ ದಿನ ಎಣ್ಣೆಯಲ್ಲಿ ಕರಿಯುವ ಮೋದಕವನ್ನ ಮಾಡಿದ್ದೀನಿ ಸ್ನೇಹಿತರೆ. ಈ ರೀತಿ ನಾನು ಕಾಯಿ, ಬೆಲ್ಲ, ತುಪ್ಪ, ಏಲಕ್ಕಿ ಪುಡಿಯನ್ನ ಮಿಶ್ರಣ ಮಾಡಿಕೊಂಡು ಹೂರ್ಣವನ್ನ ಮಾಡಿಕೊಂಡು ಅದನ್ನ ಚಿಕ್ಕಮ್ಮ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಎಲೆಯನ್ನ ಊದ್ಕೊಡ್ತೀನಿ ನಾನು, ನೀವಿಬ್ರು ತುಂಬಿಕೊಳ್ರಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ನನ್ನ ಮಗಳು ತುಂಬ್ತಾ ಇದ್ವಿ. ನಾನು ನನ್ನ ಮಗಳು ಸ್ವಲ್ಪ ಮೋದಕವನ್ನ ತುಂಬಿಟ್ಕೊಂಡು ನಂತರ ನಾನು ಕರೀಲಿಕ್ಕೆ ಹೋದೆ. ನಂತರ ನನ್ನ ಮಗಳು ತುಂಬಿ ತುಂಬಿ ಕೊಡ್ತಾ ಇದ್ಲು ಸ್ನೇಹಿತರೆ. ನನ್ನ ಇನ್ನೊಬ್ಬ ಮಗಳು, ಅಮ್ಮ ನಾನು ತಿಳಿ ಸಾರು ಮಾಡಿ ಅನ್ನ ಮಾಡಿ ಒಂದು ಪಲ್ಯ ಮಾಡ್ತೀನಮ್ಮ ರಾತ್ರಿ ಊಟಕ್ಕೆ ಅಂತ ಹೇಳಿ ಅವಳು ಒಳಗಡೆ ಎದ್ದೋಗಿ ಅಡುಗೆ ಮಾಡಲಿಕ್ಕೆ ಶುರು ಮಾಡಿದ್ಲು ಸ್ನೇಹಿತರೆ. ಮಕ್ಕಳು ನಂಗೆ ತುಂಬಾ ಅಂದ್ರೆ ತುಂಬಾ ಸಹಾಯ ಮಾಡ್ತಾರೆ. ಹೇಳಬೇಕು ಅಂದ್ರೆ ನಾನು ಏನಾದರೂ ತಿಂಡಿ ಮಾಡ್ತೀನಿ, ಹಬ್ಬ ಮಾಡ್ತೀನಿ, ವ್ರತ ಮಾಡ್ತೀನಿ ಅಂದ್ರೆ ಅವರು ಕೂಡ ಬೆಳಗ್ಗೆ ಬೇಗನೆ ಹೇಳ್ತಾರೆ, ನನಗೆ ಸಹಾಯ ಮಾಡ್ತಾರೆ. ಕಾಲೇಜಿಗೆ ಹೋಗೋದ್ರಿಂದ ದೂರ ದೂರ ಊರಲ್ಲಿದ್ದಾರೆ, ಆದ್ರೆ ಬಂದ್ರೆ ಅಂತೂ ಖಂಡಿತ ನನಗೆ ಸಹಾಯ ಮಾಡ್ತಾರೆ. ಹಾಗೆ ಹಾಗೆ ಹಬ್ಬಗಳ ದಿನ ಅವರು ರಜೆ ಇದ್ರೆ ಖಂಡಿತ ಊರಿಗೆ ಬಂದ್ಬಿಡ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನನ್ನ ಮಕ್ಕಳಿಗೆ ಹಬ್ಬದ ಆಚರಣೆ ಮಾಡೋದಂದ್ರೆ ತುಂಬಾ ಇಷ್ಟ. ಹಾಗೆ ನಾನು ಏನಾದರೂ ವ್ರತವನ್ನ ಪರಿಪಾಲನೆ ಮಾಡ್ತಾ ಇದ್ದೀನಿ ಅಂದ್ರೆ, ನನ್ನ ಮಕ್ಕಳು ಬೆಂಗಳೂರಲ್ಲಿದ್ದಾರಲ್ವಾ ಓದ್ಲಿಕ್ಕೆ, ನಾನು ಯಾವ್ದಾದ್ರು ವ್ರತದ ಆಚರಣೆಯನ್ನ ಮಾಡ್ತಾ ಇದ್ದೀನಿ, ಪೂಜೆಯನ್ನ ಹಿಡಿದಿದ್ದೀನಿ ಅಂದ್ರೆ ಅವರಿಗೂ ಹೇಳಿದ್ರೆ ಸಾಕು, ಅವರು ಸಹ ನಾವು ಅಲ್ಲೇ ಮಾಡ್ತೀವಮ್ಮ ಅಂತೇಳಿ ಅಲ್ಲೇ ಉಪವಾಸದ ಆಚರಣೆಯನ್ನ ಮಾಡಿ ಭಗವಂತನ ಸೇವೆಯನ್ನ ಮಾಡಿ ಬೆಂಗಳೂರಲ್ಲಿರುವ ದೇವಸ್ಥಾನಗಳಿಗೆ ಹೋಗಿ ಬರ್ತಾರೆ ಸ್ನೇಹಿತರೆ. ಈ ರೀತಿ ಅಭ್ಯಾಸ ಇಟ್ಕೊಂಡಿದ್ದಾರೆ. ಹಾಗಾಗಿ ನನ್ನ ಮಗಳಂತೂ ಇಲ್ಲಿಂದ ಹೋದಾಗಿಂದನೂ ಕೂಡ ಒಂದು ದಿನಾನೂ ಸಹ ಬಾಬಾನ ವ್ರತದ ಆಚರಣೆಯನ್ನು ಬಿಟ್ಟಿಲ್ಲ ಸ್ನೇಹಿತರೆ. ಪ್ರತಿ ಗುರುವಾರ ಅವಳು ಉಪವಾಸ ಮಾಡ್ತಾಳೆ. ಬಾಬಾರವರಿಗೊಂದು ತನ್ನ ಕೈಲಾದ ಉಸುಳಿಯ ನೈವೇದ್ಯವನ್ನ ಮಾಡಿ ಅರ್ಪಣೆ ಮಾಡ್ತಾಳೆ. ಅಲ್ಲೇ ಇರುವ ದೇವಸ್ಥಾನಕ್ಕೆ ಹೋಗಿ ಬರ್ತಾಳೆ ಸ್ನೇಹಿತರೆ. ಈ ಪರಿಪಾಠವನ್ನು ಅವಳು ಇಟ್ಕೊಂಡೇ ಇದ್ದಾಳೆ. ಬಾಬಾರವರೇ ಅವಳ ರಕ್ಷಣೆ ಅಂತಾನೆ ನಾನು ಅನ್ಕೊಳ್ತೀನಿ. ಯಾವಾಗ ಎಲ್ಲಾ ದೇವರುಗಳನ್ನ ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ, ಇಲ್ಲ ಅಂತಲ್ಲ. ಆದ್ರೆ ಗುರು ಅಂತೇಳಿ ಒಬ್ರು ಇರ್ಲೇಬೇಕು ಜೀವನದಲ್ಲಿ. ಹರ ಮುನಿದರು ಗುರು ಮುನಿಯ ಅಂತ ಹೇಳಿ ಮಾತು ಕೇಳಿಲ್ವಾ? ಹಾಗಾಗಿ ಎಲ್ಲರ ಜೀವನಕ್ಕೂ ಒಬ್ಬ ಗುರು ಬೇಕೇ ಬೇಕು ಸ್ನೇಹಿತರೆ. ಆಧ್ಯಾತ್ಮದ ಪಯಣದಲ್ಲಿ ನಾವು ಸಾಗಬೇಕು, ಒಂದು ಯಶಸ್ಸನ್ನು ಪಡಿಬೇಕು, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂದ್ರೆ ಒಬ್ಬ ಗುರುವಿನ ಮಾರ್ಗದರ್ಶನ ನಮ್ಮ ಜೀವನದಲ್ಲಿ ಬೇಕೇ ಬೇಕು ಸ್ನೇಹಿತರೆ.
ರಾಮ ಕೃಷ್ಣ ಎಲ್ಲರೂ ದೇವರೇ ಆಗಿದ್ರು ಕೂಡ ಅವರಿಗೂ ಸಹ ಗುರುವಿದ್ರಲ್ವ ಸ್ನೇಹಿತರೆ. ಹಾಗಾಗಿ ಗುರುವಿನ ಮಹತ್ವ ಎಂತಹದ್ದು ಅಂತೇಳಿ ನಾವು ತಿಳ್ಕೊಂಡಾಗ ನಮ್ಮ ಜೀವನ ಸುಖಕರವಾಗಿರುತ್ತೆ. ಇಷ್ಟೆಲ್ಲ ಸಂಜೆಯಿಂದ ಶುರು ಮಾಡಿದ್ದಕ್ಕೆ ಒಂಬತ್ತುವರೆ ಅನ್ನೋದ್ರೊಳಗೆ ಎಲ್ಲ ಕೆಲಸ ಮುಗೀತು ಸ್ನೇಹಿತರೆ. ಹಾಗೆ ಮತ್ತೆ ಸ್ವಲ್ಪ ಪೂಜೆಗೆಲ್ಲ ಬೆಳಗ್ಗೆ ತಯಾರಿ ಮಾಡಿಟ್ಕೊಂಡು ಗರ್ಕೆನೆಲ್ಲ ಕಟ್ಟಿ ಪತ್ರೆ ಬಿಡಿಸ್ಕೊಂಡು ಶಮಿ ಪತ್ರೆ ಬಿಡಿಸ್ಕೊಂಡು ಪೂಜೆಗೆಲ್ಲ ತಯಾರಿ ಮಾಡಿಕೊಂಡು ಚಿಕ್ಕಮ್ಮ ಮಕ್ಕಳೆಲ್ಲ ಊಟ ಮಾಡಿದರು. ನಾನು ರಾತ್ರಿ ಉಪವಾಸ ಸ್ನೇಹಿತರೆ. ಹಾಗಾಗಿ ನಾನು ಸ್ವಲ್ಪ ದೇವರಿಗೆ ನೈವೇದ್ಯಕ್ಕಿಟ್ಟಿರುವ ಹಣ್ಣನ್ನು ತಿಂದೆ.
ಗಣಪತಿ ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದೆ, ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಯಾವ ರೀತಿ ಪೂಜೆ ಮಾಡಿದೆ, ಹಾಗೆ ಗಣಪತಿಯ ವಿಸರ್ಜನೆ ಸಮಯದಲ್ಲಿ ಏನೆಲ್ಲ ಆಯಿತು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ.
ನನ್ನ ತಂಗಿ ಗಂಡಂಗೆ ಯಾವ ಹಾವು ಕಚ್ಚಿತ್ತು, ಎಷ್ಟು ದಿನ ಆಸ್ಪತ್ರೆಯಲ್ಲಿದ್ವಿ, ಕಾಲು ಯಾವ ರೀತಿ ಬಾವು ಬಂದಿದೆ ಎಲ್ಲವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಹಾಗೆ ಗಣಪತಿಯ ಅನುಗ್ರಹ ಆಶೀರ್ವಾದದಿಂದ ಏನೇ ವಿಘ್ನಗಳು ಬಂದರೂ ಅವೆಲ್ಲವನ್ನ ಭಗವಂತ ನಿವಾರಣೆ ಮಾಡಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿದರು ಸ್ನೇಹಿತರೆ.
ಹಾಗೆ ನನ್ನ ಮಗಳು ಇವತ್ತು ಸ್ವಲ್ಪ ಹುಷಾರಾಗಿ ಶಾಲೆಗೆ ಹೋದ್ಲು. ಹಾಗಾಗಿ ಸ್ವಲ್ಪ ಸಮಯ ಸಿಕ್ತು, ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಂತರ ಇದರ ಮುಂದಿನ ವಿಡಿಯೋ ಗಣಪತಿ ಪೂಜೆ, ಗಣಪತಿ ಹಬ್ಬದ ದಿನ ಏನೆಲ್ಲ ಅಡುಗೆ ಮಾಡಿದೆ ಎಲ್ಲದರ ವಿಡಿಯೋನ ಮುಂದೆ ಹಾಕ್ತೀನಿ. ಇವತ್ತು ಗೌರಿ ಹಬ್ಬದ ದಿನ. ಇವತ್ತು ಗೌರಿ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು ಸ್ನೇಹಿತರೆ. ನಾನು ಇವತ್ತು ಬೆಲ್ಲದ ಅನ್ನವನ್ನು ನೈವೇದ್ಯ ಮಾಡಿದ್ದೆ ಗೌರಿಗೆ. ನಾನು ಮಾಡುವ ಅಡುಗೆಗಳಾಗಿರ್ಬೋದು, ಹೇಳುವ ವಿಚಾರಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಗಣ ಮತ್ತೆ ಗಣಪತಿಯ ಹಬ್ಬದ ಆಚರಣೆಯೊಂದಿಗೆ ಮರಳಿ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ತೆ. ವಿಡಿಯೋನ ತಡವಾಗಿ ಹಾಕ್ತಾ ಇದ್ದೀನಿ, ಎಲ್ಲರೂ ನೋಡ್ರಿ ಸ್ನೇಹಿತರೆ.